ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರ. ಪಪ್ಪಾಯ ಬೆಳೆಯಂಥ ರೈತರಿಗೆ ನಮಸ್ಕಾರ. ರೈತ ಬಾಂಧವರು ನೋಡ್ರಿ, ಇದು ಪಪ್ಪಾಯಿ ನಾವು ಮೇಂಟೈನ್ ಮಾಡ್ತಾ ಇರೋದು ಪಪ್ಪಾಯಿ. ಯಾವುದೇ ಗಿಡ ನೋಡ್ರಿ ನೀವು, ಯಾವುದೇ ಗಿಡ ನೋಡ್ಕೊಳ್ರಿ, ತೆಳಗಿನ ಹಿಡಿದು ಮೇಲಿನ ತನ ಅದಾವ. ಎಷ್ಟು ಬೇಕಾದಷ್ಟು ಎಣಿಸ್ಕೋಬೋದು ನೀವು. ನೋಡ್ತೀನಂದ್ರೆ ಯಾವುದೇ ಕೂಡ ನೋಡ್ರಿ ನೀವು. ಇವ್ರದ್ದು ಎಡೆಡಲ್ಲಿ ಮೇಂಟೈನ್ ಮಾಡಿದ್ವಿ. A to Z ನಮ್ಮ ಮೇಂಟೆನೆನ್ಸ್ ಇದೆ. ಕಾಯಿ ಭಾಗ ನೋಡ್ಕೊಳ್ರಿ ನೀವು ಹೆಂಗಿದೆ ಅಂತ. ಇದು ಹೋಗಿಂತಲ್ಲಿ ಹಚ್ಕೊಂಡಿದ್ದಾರ. ಸೊ ಇಷ್ಟೇ ಹೇಳೋದು, ಎಲ್ಲ ನಾಲೆಜ್ ಅದ ಅಲ್ಲಿ ಇದು ಮಾಡ್ಕೊಳ್ರಿ. ಸುಮ್ಮನೆ ಎಲ್ಲೋ ಕೊಳ್ಳೋ ಥರ ತರ್ಲತ್ತೀವಿ ಅಂತ ಹೇಳಿ ಇದು ಮಾಡ್ಕೊಳ್ರಿ. ನಾನು ನಂಬಲ್ಲಿ ನಾಲೆಜ್ ಅದ ಅಂತೂ ಕೂಡ ಹೇಳಲ್ಲ. ವಿಚಾರ ಮಾಡ್ಕೊಂಡು ಸ್ಪ್ರೇ ಮಾಡ್ಕೊಳ್ಳಿ. ಯಾಕಂದ್ರೆ ದಯಮಾಡಿ ನೀವು ಎಲ್ಲ ರೊಕ್ಕ ಹಾಕಿರ್ತೀರಿ. ನಿಮ್ಗೆ ಹಾಕಿನ ತಕ್ಕಂತ ರೊಕ್ಕ ತಕ್ಕಂತ ಮಟ್ರಿಯಲ್ ಮಾಲ್ ಬರಬೇಕು. ಅವಾಗಲೇ ಒಂದು ಒಳ್ಳೆಯ ರೀತಿಯಿಂದ ನಿಮಗೂ ಕೂಡ ಹೆಲ್ಪ್ ಆಗ್ತದೆ, ಔಷಧಿ ದುಕಾನ್ದವರಿಗೂ ಕೂಡ ಒಂದು ಒಳ್ಳೆಯ ಆಶೀರ್ವಾದ ಸಿಗ್ತದೆ. ಸುಮ್ಮನೆ ರೊಕ್ಕ ಹಾಳಾಗ್ಲತ್ತದ, ಮಟ್ರಿಯಲ್ ಬರ್ತಾಯಿಲ್ಲ ಅಂದ್ರೆ ಒಂಥರ ಶಾಪ ಅದು.